ಬಹಳ ದಿನಗಳಿಂದ ಕಾಯ್ತಾ ಇದ್ದ ಮತ್ತು ರಾಜಕೀಯ ಜಿದ್ದಾಜಿದ್ದಿಗೆ ಕಾರಣವಾಗಿದ್ದ ದೆಹಲಿ ವಿಧಾನಸಭಾ ಚುನಾವಣೆ ಮುಗಿದಿದೆ. ಜೊತೆಗೆ ಚುನಾವಣೋತ್ತರ ಸಮೀಕ್ಷೆಗಳು ಹೊರಬಂದಿವೆ. ಆದರೆ ಸಮೀಕ್ಷೆಗಳು ಏನೇ ಹೇಳಿದ್ರೂ ಫಲಿತಾಂಶ ಬರುವ ತನಕ ಕಾಯಲೇಬೇಕಾಗಿದೆ. ಅದುವೇ ಅಂತಿಮವಾಗುತ್ತೆ. ಈ ಬಾರಿಯ ದೆಹಲಿ ಚುನಾವಣೆ ಮತ್ತು ಹಲವು ಕಾರಣಗಳಿಗೆ ಗಮನಾರ್ಹವಾಗಿದೆ. ಹೀಗಾಗಿಯೇ ಕೇವಲ ದೆಹಲಿಯ ಜನರು ಮಾತ್ರವಲ್ಲದೆ ಇಡೀ ದೇಶದ ಜನ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಇನ್ನು ಬುಧವಾರ ಅಂದರೆ ಫೆಬ್ರವರಿ 5 ಚುನಾವಣೆ ನಡೆದಿದ್ದು, ಕಳೆದ ಬಾರಿಗೆ ಹೋಲಿಸಿದ್ರೆ ಶೇಕಡವಾರು ಮತದಾನ ಕಡಿಮೆಯೇ ಆಗಿದೆ. ಈ ಬಾರಿ ಶೇಕಡ 60ರಷ್ಟು ಮತದಾನವಾಗಿದ್ದು, ಮತದಾರರು ಯಾರಿಗೆ ಜೈ ಅಂದಿದ್ದಾರೆ ಅನ್ನೋದು ರಹಸ್ಯವಾಗಿ ಉಳಿದಿದೆ. ಆದರೆ ಸಮೀಕ್ಷೆಗಳ ಪ್ರಕಾರ AAPಗೆ ಮುಳುಗು ನೀರು ತಂದಿರುವ BJP ಅಧಿಕಾರವನ್ನ ಹಿಡಿತದೆ ಎಂಬುದಾಗಿ ಹೇಳಲಾಗ್ತಾ ಇದೆ. ಆದರೂ ಕೂಡ ಇತ್ತೀಚೆಗಿನ ಚುನಾವಣೆಗಳಲ್ಲಿ ಸಮೀಕ್ಷೆಗಳು ವಿಫಲವಾಗಿರೋದ್ರಿಂದ ಇದನ್ನ ಒಪ್ಪಿಕೊಳ್ಳಿಕ್ಕೆ ರಾಜಕೀಯ ನಾಯಕರು ಸುತಾರಾಮ್ ತಯಾರಿಲ್ಲ. ಕಳೆದ 2 ಅವಧಿಯನ್ನ ಮುಗಿಸಿ ಮೂರನೇ ಅವಧಿಗೆ ರಾಷ್ಟ್ರದ ಆಡಳಿತ ಚುಕ್ಕಾಣಿ ಹಿಡಿದಿರುವಂತಹ BJP ನೇತೃತ್ವದ ಎನ್ಡಿಎಗೆ ಬಹಳಷ್ಟು ರಾಜ್ಯಗಳಲ್ಲಿ ಆಡಳಿತ ನಡೆಸುವ ಅಧಿಕಾರ ಸಿಕ್ಕಿದ್ರೂ ಕೂಡ ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ ಅಧಿಕಾರವನ್ನ ಪಡೀಲಿಕ್ಕೆ ಸಾಧ್ಯವಾಗಿಲ್ಲ ಎಂಬ ಕೊರಗಂತೂ ಇದ್ದೇ ಇದೆ. ಎಲ್ಲವನ್ನ ಗೆದ್ದಿರುವ Narendra Modi ತಮ್ಮ ಅಧಿಕಾರದ ಅವಧಿಯಲ್ಲಿ ದೆಹಲಿ ಗದ್ದುಗೆಯನ್ನ ಗೆಲ್ಲದೆ ಹೋದ್ರೆ ಅವರ ಇದುವರೆಗಿನ ರಾಜಕೀಯಕ್ಕೊಂದು ಕಪ್ಪು ಚುಕ್ಕೆಯಾಗಿ ಉಳಿದು ಬಿಡಬಹುದು. ಹೀಗಾಗಿಯೇ ದೆಹಲಿ ವಿಧಾನಸಭಾ ಕ್ಷೇತ್ರವನ್ನ ಗೆಲ್ಲಲೇಬೇಕೆಂಬ ಹಠಕ್ಕೆ ಅವರು ಬಿದ್ದಿದ್ರು. ಇನ್ನು ಭ್ರಷ್ಟಾಚಾರದ ಸಂಕೋಲೆಯಲ್ಲಿ AAP. ಇನ್ನು 2 ಅವಧಿಯನ್ನ ಮುಗಿಸಿ ಮೂರನೇ ಅವಧಿಗೆ Aravind Kejriwal ನೇತೃತ್ವದ AAP ಪಕ್ಷ ಭರ್ಜರಿಯಾಗಿಯೇ ಎಂಟ್ರಿ ಕೊಟ್ಟಿತ್ತು. 2-3 ತಿಂಗಳ ಹಿಂದೆಯೇ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ದಲ್ಲದೆ ಚುನಾವಣಾ ತಂತ್ರಗಳನ್ನ ಹೇಗೆಲ್ಲ ಬಳಸಬಹುದೋ ಅದೆಲ್ಲವನ್ನ ಬಳಸಲಾರಂಭಿಸಿತು. ಆದರೆ ಈ ಬಾರಿ ಭ್ರಷ್ಟಾಚಾರದ ವಿರುದ್ಧವಾಗಿ ಮಾತನಾಡುವ ಅರ್ಹತೆಯನ್ನ AAP ಉಳಿಸಿಕೊಂಡಿರಲಿಲ್ಲ. ಹೀಗಾಗಿ ಬೇರೆ ಬೇರೆ ವಿಚಾರಗಳನ್ನ ಮುಂದಿಟ್ಕೊಂಡು ಇಲ್ಲ ಸಲ್ಲದ ಆರೋಪ ಪ್ರತ್ಯಾರೋಪಗಳನ್ನ ಮಾಡಿಕೊಂಡು ಚುನಾವಣೆಗೆ ಹೋಗುವಂತಾಗಿತ್ತು. ಈ ಬಾರಿ ಭ್ರಷ್ಟಾಚಾರದ ಆರೋಪಗಳು ಕೇಜ್ರಿವಾಲ್ ಸೇರಿದಂತೆ ಸಂಪುಟದ ಸಚಿವರ ಮೇಲೆ ಸುತ್ತಿಕೊಂಡಿದ್ದಲ್ಲದೆ ಭ್ರಷ್ಟಾಚಾರದ ಆರೋಪದಲ್ಲಿ ಜೈಲಿಗೂ ಹೋಗಿ ಬಂದಿದ್ರು. ಅಷ್ಟೇ ಅಲ್ಲದೆ ಕೇಜ್ರಿವಾಲ್ ರಾಜೀನಾಮೆ ನೀಡಿರೋದು ಎಲ್ಲವೂ ಕೂಡ AAPಯನ್ನ ಇಷ್ಟಪಟ್ಟು ಬೆಂಬಲಿಸಿದ ಮತದಾರರಿಗೆ ಮರೀಚಿಕೆಯಾಗಿತ್ತು. ಭ್ರಷ್ಟಾಚಾರದ ವಿರುದ್ಧದ ಹೋರಾಟದ ವೇದಿಕೆಯಿಂದ ಉದಯಗೊಂಡಂತಹ ಪಕ್ಷ ಭ್ರಷ್ಟಾಚಾರದ ಆರೋಪಕ್ಕೆ ಗುರಿಯಾಗ್ತದೆ ಅನ್ನೋದಾದ್ರೆ ಅದನ್ನ ಸಹಿಸಿಕೊಳ್ಳೋದು ಕಷ್ಟವೇ. ರಾಜಕೀಯವಾಗಿ ಮಾತನಾಡ್ತಾ ರಾಜಕೀಯ ದ್ವೇಷಕ್ಕೆ ಭ್ರಷ್ಟಾಚಾರದ ಆರೋಪಗಳನ್ನ ಹೊರಿಸಲಾಯಿತು. ಹೀಗಂತ AAP ನಾಯಕರು ಬಡಬಡಿಸಬಹುದಷ್ಟೇ. ಇನ್ನು ಕೈ ನಾಯಕರ ಆಲೋಚನೆಗಳೇ ಬೇರೆಯಾಗಿತ್ತು. ಚುನಾವಣಾ ಸಮಯದಲ್ಲಿ AAP ಪಕ್ಷದ ಮತ್ತು ಅದರ ಸಂಸ್ಥಾಪಕ ಕೇಜ್ರಿವಾಲ್ ವಿರುದ್ಧ BJP ಮಾತ್ರ ಆರೋಪವನ್ನ ಮಾಡಿದ್ರೆ ಅದನ್ನ ರಾಜಕೀಯ ಪ್ರೇರಿತ ಅಥವಾ ರಾಜಕೀಯ ದ್ವೇಷ ಅಂತಾನೆ ಹೇಳಬಹುದಿತ್ತೇನೋ. ಆದರೆ Congress ಕೂಡ ಕೇಜ್ರಿವಾಲ್ ಸರ್ಕಾರದ ಭ್ರಷ್ಟಾಚಾರವನ್ನೇ ಪ್ರತಿ ಚುನಾವಣಾ ಪ್ರಚಾರಗಳಲ್ಲಿ ಹೇಳ್ತಾ ಬಂದಿತ್ತು. ಒಂದು ವೇಳೆ ಸಮೀಕ್ಷೆಗಳು ಹೇಳಿದಂತೆಯೇ AAPಗೆ ಸೋಲಾದ್ರೆ ಅದಕ್ಕೆ ಮುಖ್ಯ ಕಾರಣವಾಗೋದು BJP ಅಂತೂ ಅಲ್ವೇ ಅಲ್ಲ, ಅದು Congress ಆಗಿರ್ತದೆ ಅನ್ನೋದನ್ನ ಒಪ್ಪಿಕೊಳ್ಳಲೇಬೇಕಾಗ್ತದೆ. Congress ನಾಯಕರಿಗೂ ತಾವು ಹೆಚ್ಚಿನ ಸ್ಥಾನ ಗೆಲ್ಲೋದಿಲ್ಲ ಅನ್ನೋದು ಗೊತ್ತಿಲ್ಲದ ವಿಚಾರವೇನಲ್ಲ. ಒಂದು ವೇಳೆ ಅತಂತ್ರ ಸ್ಥಿತಿ ನಿರ್ಮಾಣವಾದ್ರೆ AAPಗೆ ತಮ್ಮ ಅಗತ್ಯತೆ ಅನಿವಾರ್ಯವಾಗ್ತದೆ. ಆಗ ರಾಜಕೀಯ ದ್ವೇಷ ಮರೆತು ಒಂದಾಗಿ ಸರ್ಕಾರ ರಚನೆಯ ಉದ್ದೇಶವೂ ಇಲ್ಲದಿಲ್ಲ. ಇನ್ನು ಸಮೀಕ್ಷೆಗಳನ್ನು ಗಮನಿಸಿದ್ರೆ ಅದಕ್ಕೆ ಅವಕಾಶವೇ ಇಲ್ಲ ಅನ್ನೋದು ಗೊತ್ತಾಗ್ತದೆ. ಒಂದು ರಾಜಕೀಯ ಪಕ್ಷ ದೀರ್ಘಕಾಲದ ತನಕ ಜನಪ್ರಿಯತೆಯನ್ನು ಉಳಿಸಿಕೊಂಡು ಹೋಗೋದು ಸುಲಭವೇನಲ್ಲ. ಅದರಲ್ಲೂ ಕೂಡ ಉಚಿತ ಭಾಗ್ಯಗಳ ಮೂಲಕ ಅಧಿಕಾರ ಹಿಡಿದ ಪಕ್ಷವೊಂದು ಅಷ್ಟಕ್ಕೆ ಸೀಮಿತವಾದರೆ ಅದರ ಪರಿಣಾಮಗಳು ಬೇರೆಯದ್ದೇ ಆಗಿರ್ತದೆ. ಇನ್ನು ಕೇಜ್ರಿವಾಲ್ಗೆ ಮಗ್ಗುಲ ಮುಳ್ಳಾದ್ರ Rahul Gandhi. ಇವತ್ತು ಕೇಜ್ರಿವಾಲ್ ಏನು ಘೋಷಣೆ ಮಾಡಿದ್ರೋ ಅದಕ್ಕಿಂತ ಹೆಚ್ಚಿನದನ್ನ BJP Congress ಘೋಷಣೆ ಮಾಡಿವೆ. ಹೀಗಿರುವಾಗ ಮತದಾರರು ತಮಗೆಷ್ಟು ಲಾಭವಿದೆ ಎಂಬುದನ್ನ ಗಮನಿಸಿಯೇ ಗಮನಿಸ್ತಾರೆ. ಹೀಗಾಗಿ ಪಕ್ಷವನ್ನ ಮರೆತು ತನ್ನ ಹಿತದ ಬಗ್ಗೆ ಚಿಂತಿಸಿದ್ರೂ ಅಚ್ಚರಿಯಿಲ್ಲ. NDA ಅರ್ಥಾತ್ Narendra Modi ಯನ್ನ ಮಣಿಸಲೇಬೇಕು ಅಂತ Rahul Gandhi, ಕೇಜ್ರಿವಾಲ್, ಮಮತಾ ಬ್ಯಾನರ್ಜಿ, ಶರದ್ ಪವಾರ್ ಸೇರಿದಂತೆ ಹತ್ತಾರು ಘಟಾನುಘಟಿ ನಾಯಕರು ಮತ್ತು ಪ್ರಾದೇಶಿಕ ಪಕ್ಷಗಳಿಂದ ಹುಟ್ಟಿಕೊಂಡ INDIA India ಮೂಲಕ ದೆಹಲಿಯಲ್ಲಿ ಚುನಾವಣೆ ನಡೆಸಿದ್ರೆ ಬಹುಶಃ ಅದರ ಫಲಿತಾಂಶವೇ ಬೇರೆಯಾಗಿರ್ತಿತ್ತೇನೋ. ಆದರೆ ವಿಧಾನಸಭಾ ಚುನಾವಣೆಗೂ ಇಂಡಿ ಒಕ್ಕೂಟವನ್ನ ಎಳೆದು ತಂದ್ರೆ ತಮ್ಮ ಅಸ್ತಿತ್ವಕ್ಕೆ ಧಕ್ಕೆಯಾಗಬಹುದು ಅಂತ ಭಯ ಕೇಜ್ರಿವಾಲ್ ಅವರಿಗಿತ್ತು. ಅದಕ್ಕಾಗಿಯೇ ಅವರು ಪ್ರತ್ಯೇಕವಾಗಿ ಚುನಾವಣೆಗೆ ಹೋದರು. Congress BJP ಯನ್ನಷ್ಟೇ ಟಾರ್ಗೆಟ್ ಮಾಡ್ತದೆ ಅಂತ ಕೇಜ್ರಿವಾಲ್ ಅಂದುಕೊಂಡಿದ್ರು. ಆದರೆ Congress BJP ಗಿಂತ ಹೆಚ್ಚಾಗಿ ಕೇಜ್ರಿವಾಲ್ ಅವರನ್ನೇ ಟಾರ್ಗೆಟ್ ಮಾಡಿದ್ರು. ಅವರನ್ನ ಹೋದಲ್ಲಿ ಬಂದಲ್ಲಿ ಜಾಡಿಸಿದ್ರು. ಹೀಗಾಗಿ ಕೇಜ್ರಿವಾಲ್ ಎರಡು ರಾಷ್ಟ್ರೀಯ ಪಕ್ಷಗಳನ್ನ ಎದುರಿಸಿಕೊಂಡು ಚುನಾವಣೆಯನ್ನ ಎದುರಿಸಬೇಕಾಯಿತು. ಒಂದು ಕಾಲದಲ್ಲಿ Congress ಅನ್ನ ಬೆಂಬಲಿಸ್ತಾ ಇದ್ದವರು ಮತ್ತು BJP ಯನ್ನ ದ್ವೇಷಿಸ್ತಾ ಇದ್ದವರು Congress ಪ್ರಾಬಲ್ಯವಿಲ್ಲದ ಕ್ಷೇತ್ರಗಳಲ್ಲಿ ಅನಿವಾರ್ಯವಾಗಿ AAPಯ ಕೈ ಹಿಡಿದಿದ್ರು. ಆದರೆ ಈ ಬಾರಿ ಮತ್ತೆ Congress ಕಡೆಗೆ ಮುಖ ಮಾಡಿರೋದು AAPಗೆ ಶಾಕ್ ನೀಡಿದೆ. ಅದು ನಿಜಾನ ಅನ್ನುವಂಥದ್ದು ಗೊತ್ತಾಗಬೇಕಾದ್ರೆ ಫೆಬ್ರವರಿ 8ರ ಫಲಿತಾಂಶದ ತನಕ ಕಾಯಲೇಬೇಕಾಗುತ್ತೆ. ಸ್ನೇಹಿತರೆ, ಇನ್ನೊಂದು ಈ ಬಾರಿ ಗಮನಿಸಬೇಕಾದ ಅಂಶ ಏನು ಅಂತ ಅಂದ್ರೆ, ಈ ಬಾರಿ ಡೆಲ್ಲಿಯಲ್ಲಿ ಕಡಿಮೆ ಮತದಾನ ಆಗಿದೆ. ಈ ಕಡಿಮೆ ಮತದಾನ ಆಗಿರುವಂಥದ್ದು BJPಗೆ, AAPಗೆ, Congress ಗೆ ಯಾರಿಗೆ ಲಾಭ ಅನ್ನೋದನ್ನ ನಾವಿದೀಗ ನೋಡಬೇಕು. ಸ್ನೇಹಿತರೆ, ಆಗ್ಲೇ ಹೇಳಿದಂತೆ ಡೆಲ್ಲಿಯಲ್ಲಿ ಈ ಬಾರಿ 60.40% ಮತದಾನ ನಡೆದಿದೆ. ಇದರ ಅರ್ಥ ಕಳೆದ 2020ರ ವಿಧಾನಸಭಾ ಚುನಾವಣೆಗಿಂತ ಸುಮಾರು 2.15% ಕಡಿಮೆ ಮತದಾನ ಆಗಿದೆ. ಈಗ ಪ್ರಶ್ನೆ ಏನು ಅಂತ ಅಂದ್ರೆ, ಕಡಿಮೆ ಮತದಾನದಿಂದ ಉಂಟಾಗುವಂತಹ ರಾಜಕೀಯ ಪರಿಣಾಮಗಳೇನು, ಪೊಲಿಟಿಕಲ್ ಆಗಿ ಏನೆಲ್ಲ ಸಮಸ್ಯೆಗಳಾಗುತ್ತೆ ಅನ್ನೋದು. ಇದರಿಂದ ಯಾರ ಯಾರ ಸ್ಥಾನಗಳಿಗೆ ಪರಿಣಾಮ ಬೀರುತ್ತೆ. ಡೆಲ್ಲಿಯಲ್ಲಿ ಈ ಬಾರಿ ಮತದಾನ ನಡೆದ ರೀತಿಯನ್ನ ನೋಡಿ ಇದು ಯಾರಿಗೆ ಲಾಭದಾಯಕ ಮತ್ತು ಯಾರಿಗೆ ಎಚ್ಚರಿಕೆಯ ಸಂಕೇತ ಅನ್ನುವಂಥದ್ದನ್ನ ಅರ್ಥ ಮಾಡಿಕೊಳ್ಬಹುದು. ಮೊದಲನೇದಾಗಿ ಈ ಬಾರಿ ಡೆಲ್ಲಿಯ ಮತದಾನದ ಮಾದರಿ ಹೇಗಿತ್ತು ಅನ್ನುವಂಥದ್ದನ್ನ ತಿಳಿದುಕೊಳ್ಬೇಕು. ಅಂದಹಾಗೆ ಈ ಬಾರಿ ಡೆಲ್ಲಿಯಲ್ಲಿ ಅಂದ್ರೆ ದೆಹಲಿಯಲ್ಲಿ ಮತದಾನದ ಆರಂಭ ತುಂಬಾ ಏನಂತ ಹೇಳಿದ್ರೆ ನಿಧಾನವಾಗಾಯ್ತು, ಜನರು ಬರ್ತಾ ಇರ್ಲಿಲ್ಲ. ಅದರ ಪರಿಣಾಮ ಅಂತಿಮ ಮತಗಳ ಶೇಕಡವಾರು ಪ್ರಮಾಣದಲ್ಲೂ ಕೂಡ ಕಾಣಿಸ್ತು. ಇನ್ನು ಚುನಾವಣಾ ಆಯೋಗ ಮೊನ್ನೆ ತಡರಾತ್ರಿ ಅಂಕಿಅಂಶಗಳನ್ನ ಬಿಡುಗಡೆ ಮಾಡ್ತು. ಈ ಬಾರಿ ಡೆಲ್ಲಿಯಲ್ಲಿ 60%ನಷ್ಟು ಮತದಾನ ಆಗಿದೆ, ಮತವನ್ನು ಚಲಾವಣೆ ಮಾಡಿದ್ದಾರೆ ಅಂತ ಅಂದ್ರು. ಆದರೆ 2020ರ ವಿಧಾನಸಭಾ ಚುನಾವಣೆಯಲ್ಲಿ ಈ ಅಂಕಿಅಂಶ 62.55%ರಷ್ಟಿತ್ತು. ಅಂದ್ರೆ ಈ ಬಾರಿ 2.15% ಕಡಿಮೆ ಮತ ಚಲಾವಣೆ ಆಗಿದೆ. ಸ್ನೇಹಿತರೆ, ಆಮ್ ಆದ್ಮಿ ಪಕ್ಷ 2013ರಲ್ಲಿ ಚುನಾವಣೆಗೆ ಸ್ಪರ್ಧಿಸಿದಾಗ ಆ ಸಮಯದಲ್ಲಿ ಏನಾಯಿತು ಅಂತಂದ್ರೆ 2008ಕ್ಕೆ ಹೋಲಿಸಿದ್ರೆ ಮತದಾನ ಸುಮಾರು 8%ನಷ್ಟು ಹೆಚ್ಚಾಗಿತ್ತು. ಇದರ ಪರಿಣಾಮ Congress ಸೋತೋಯ್ತು, ಆಮ್ ಆದ್ಮಿ ಪಕ್ಷಕ್ಕೆ ಲಾಭವಾಯಿತು. ಇನ್ನು ಈ ಫಲಿತಾಂಶದಿಂದ ಅತಂತ್ರ ವಿಧಾನಸಭೆ ನಿರ್ಮಾಣ ಆಯಿತು. Congress ಮತ್ತು AAP ಒಟ್ಟಾಗಿ ಸರ್ಕಾರವನ್ನು ರಚಿಸಿದ್ವು. ಆದರೆ ಇದು ಹೆಚ್ಚು ಕಾಲ ಉಳಿಲಿಲ್ಲ. ಈಗ ಆಮ್ ಆದ್ಮಿ ಪಕ್ಷಕ್ಕೆ ಕಡಿಮೆ ಮತದಾನದಿಂದ ಏನ್ ಲಾಭ ಅನ್ನೋದನ್ನ ನೋಡಬೇಕು. 2013ರಲ್ಲಿ 65.63% ಮತದಾನ ಆಗಿತ್ತು. ಇದು ಅದರ ಹಿಂದಿನ ಚುನಾವಣೆಗಿಂತ 8% ಹೆಚ್ಚು. ಇದರ ಪರಿಣಾಮ Congress ಸೋಲು ಮತ್ತು ಆಮ್ ಆದ್ಮಿ ಪಕ್ಷದ ಉದಯ ಆಯಿತು. ಆದರೆ 2015ರಲ್ಲಿ 67.13% ಮತದಾನವಾಗಿತ್ತು. ಹಿಂದಿನ ಚುನಾವಣೆಗಿಂತ ಸುಮಾರು 1.5% ಹೆಚ್ಚು. ಇದರ ಫಲಿತಾಂಶ ಆಮ್ ಆದ್ಮಿ ಪಕ್ಷಕ್ಕೆ ಭಾರಿ ಜಯ ಆಗಿತ್ತು. 2020ರಲ್ಲಿ 62.55% ಮತದಾನ ಆಗಿತ್ತು. ಹಿಂದಿನ ಚುನಾವಣೆಗಿಂತ 4.56% ಮತ ಇಳಿಕೆ. ಇದರ ಪರಿಣಾಮ ಆಮ್ ಆದ್ಮಿ ಪಕ್ಷ ಗೆಲುವು, ಆದರೆ 5 ಸ್ಥಾನಗಳನ್ನು ಕಳೆದುಕೊಳ್ತು. 2025ರಲ್ಲಿ 60.40% ಮತದಾನ ಆಗಿದೆ. ಇದು ಕಳೆದ ಚುನಾವಣೆಗಿಂತ ಸುಮಾರು 2.15% ಕಡಿಮೆ. ಇದೇ ಫೆಬ್ರವರಿ 8ರಂದು ಫಲಿತಾಂಶ ಬರುತ್ತೆ. ಆದರೆ ಎಕ್ಸಿಟ್ ಪೋಲ್ಗಳ ಪ್ರಕಾರ BJP ಯೇ ಬಹುಮತವನ್ನು ಪಡೆದು ಸರ್ಕಾರವನ್ನು ರಚಿಸುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಅಂಕಿಅಂಶಗಳನ್ನು ನೋಡಿದ್ರೆ ಸ್ಪಷ್ಟವಾಗೋದು ಏನು ಅಂತ ಅಂದ್ರೆ, ಡೆಲ್ಲಿ ಚುನಾವಣೆಯಲ್ಲಿ ಮತದಾನ ಕಡಿಮೆಯಾದಾಗಲೆಲ್ಲ ಆಮ್ ಆದ್ಮಿ ಪಕ್ಷಕ್ಕೆ ಹಿನ್ನಡೆ ಉಂಟಾಗಿದೆ. ಈ ಬಾರಿಯೂ ಕೂಡ ಮತದಾನ ಕಡಿಮೆಯಾಗಿದೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಆಮ್ ಆದ್ಮಿ ಪಕ್ಷದ ಸ್ಥಾನಗಳು ಕಡಿಮೆಯಾಗೋದು ಸಹಜ. ಹೆಚ್ಚಿನ ಎಕ್ಸಿಟ್ ಪೋಲ್ಗಳ ಸಮೀಕ್ಷೆ ಸಹ ಇದನ್ನೇ ಭವಿಷ್ಯ ನುಡಿತಾ ಇದೆ. ಆದರೆ ಆಮ್ ಆದ್ಮಿ ಪಕ್ಷ ಸರ್ಕಾರವನ್ನೇ ರಚಿಸೋದಿಲ್ಲ ಅಂತ ಈಗಲೇ ಹೇಳಕ್ಕೂ ಕೂಡ ಆಗಲ್ಲ. ಇದಕ್ಕೆ ದೊಡ್ಡ ಕಾರಣ ಏನು ಅಂತಂದ್ರೆ, ಕೆಲವೊಮ್ಮೆ ಸಂಜೆ ಅಂದ್ರೆ ತಡವಾಗಿ ಕೂಡ ಮತದಾನ ನಡೆದಿದೆ. ಸಂಜೆ 6:30 ನಂತರ ಎಕ್ಸಿಟ್ ಪೋಲ್ ಫಲಿತಾಂಶಗಳು ಬಿಡುಗಡೆ ಆಗಿದೆ. ಇದರರ್ಥ ಎಕ್ಸಿಟ್ ಪೋಲ್ ಮಾದರಿಯನ್ನ ಅಂದ್ರೆ ಎಕ್ಸಿಟ್ ಪೋಲನ್ನೇ ನಾವು ಅಂತಿಮ ಫೈನಲ್ ಅಂತ ಹೇಳಕ್ಕಾಗಲ್ಲ. ಹೀಗಾಗಿ ಫೆಬ್ರವರಿ 8ರಂದು ಎಕ್ಸಿಟ್ ಪೋಲ್ ಫಲಿತಾಂಶಗಳು ಎಷ್ಟು ಸತ್ಯ ಆಗುತ್ತೆ, ಎಷ್ಟು ಸುಳ್ಳು ಅನ್ನುವಂಥದ್ದು, ಹಾಗೆ ಎಷ್ಟು ಎಕ್ಸಿಟ್ ಪೋಲ್ಗಳನ್ನು ನಂಬಬಹುದು ಅನ್ನುವಂಥದ್ದು ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಕೆಲವೊಂದು ಬಾರಿ ಎಕ್ಸಿಟ್ ಪೋಲ್ಗಳು ಸುಳ್ಳಾಗಿರುವಂತಹ ಉದಾಹರಣೆಗಳು ಕೂಡ ಇದೆ. ಇನ್ನು ಏನಂತ ಹೇಳಿದ್ರೆ ಕೆಲವೇ ದಿನಗಳಲ್ಲಿ ನಾಳೆಯೇ 8, ನಾಳೆನೇ ಗೊತ್ತಾಗುತ್ತೆ ಯಾರು ಗೆಲ್ತಾರೆ, ಡೆಲ್ಲಿಯ ಗದ್ದುಗೆಯನ್ನು ಯಾರು ಏರ್ತಾರೆ, ಡೆಲ್ಲಿಯ ಒಂದು ದಂಗಲ್ನಲ್ಲಿ ಜಯಿಸಿದವರು ಯಾರು ಅನ್ನುವಂಥದ್ದು ನಾಳೆ ಗೊತ್ತಾಗುತ್ತೆ. ಅಲ್ಲಿಯ ತನಕ ನಾವು ಏನನ್ನೇ ಬೇಕಾದರೂ ಏನು ಹೇಳ್ತಾರೆ ಪ್ರಿಡಿಕ್ಟ್ ಮಾಡಬಹುದು, ಭವಿಷ್ಯವನ್ನು ಹೇಳಬಹುದು. ಆದರೆ ನಾಳೆ ಆ ಭವಿಷ್ಯ ಸತ್ಯ ಆಗುತ್ತಾ ಸುಳ್ಳಾಗುತ್ತಾ ಅನ್ನುವಂಥದ್ದು ಗೊತ್ತಾಗುತ್ತೆ. ಧನ್ಯವಾದ.